ಹೋಗೋ ನೀನು, ಲಾಸ್ಟ್ ಬೆಂಚಲ್ಲಿ ಕುತ್ಕೋಗು. ನಾನು ಇಲ್ಲೇ ಕುತ್ಕೋತೀನಿ. ಏಯ್ ಹೋಗೋ, ಹೋದ್ರು ಸರಿ ನೋಡು, ನಾನ್ ಸುಮ್ಮನೆ ಇರಲ್ಲ ಮೇಲೆ ನಿಂಗೆ. ನಾನೇ ಹೋಗ್ಬೇಕು, ನೀನೇ ಹೋಗು, ಲಾಸ್ಟ್ ಬೆಂಚಲ್ಲಿ ಕುತ್ಕೋಗು, ನಾನು ಇಲ್ಲೇ ಕುತ್ಕೋತೀನಿ. ಏ ಹೋಗೋ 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 ನೀನು ಹೋಗೋ. ಇರು, ನಮ್ಮ ಅಮ್ಮನ್ಗೆ ಹೇಳ್ತೀನಿ ನಿಂಗೆ. ಹೇಳಿಯಾ ಹೇಳಿಯಾ, ಹೇಳು ಹೇಳು ನೋಡ್ತೀನಿ. ಅಂದ್ಬಿಟ್ಟು ನೀನು ಕುತ್ಕೊಳ್ಳಕ್ಕೆ.
ಗುಡ್ ಮಾರ್ನಿಂಗ್ ಮಕ್ಕಳ.
Good morning sir.
Harisha, ಯಾಕಪ್ಪ ಅಳ್ತಾ ಇದೀಯಾ?
ಸರ್, ತೇಜು ಹೊಡೆದ್ಬಿಟ್ಲು.
Teju, stand up.
Sir, ಅವನೇ ಹೊಡೆದ್ಬಿಟ್ಟು ಇವಾಗ ಸುಳ್ಳು ಹೇಳ್ತಾ ಇದ್ದಾನೆ ಸರ್, ನಾನು ಹೊಡೆದಿಲ್ಲ ಸರ್. ಇಲ್ಲ ಸರ್, ಅವಳೇನೆ ಹೋಗು ಹೋಗು ಹಿಂದೆ ಹೋಗು ಅಂದ್ಬಿಟ್ಟು ಹೊಡೆದ್ಬಿಟ್ಲು ಸರ್. ನನ್ನ ಪಕ್ಕದಲ್ಲಿ ಕೂತ್ಕೋಬೇಡ ಅಂತ ಹೊಡೆದ್ಬಿಟ್ಲು ಸರ್.
ನೋಡಮ್ಮ ತೇಜು, ಗಲಾಟೆ ಮಾಡಬಾರ್ದು, ಸರಿನಾ? ಹರೀಶ್, ನೀನು ಅಷ್ಟೇ ಗಲಾಟೆ ಮಾಡಬಾರ್ದು, ಸೈಲೆಂಟಾಗಿರಬೇಕು. ಇವತ್ತು ಫಸ್ಟ್ ಡೇ ಅಂದ್ಬಿಟ್ಟು ಇಬ್ಬರಿಗೂ ಸುಮ್ಮನೆ ಬಿಟ್ಟಿದ್ದೀನಿ, ಪನಿಷ್ಮೆಂಟ್ ಕೊಡ್ದಾನೆ. ಇನ್ನೊಂದು ಸಲ ಗ್ಯಾರಂಟಿ ಬಿಡಲ್ಲ ನಿಮಗೆ, ಆಯಿತಾ? ಸಿಡೌನ್ ಹರೀಶ, ಸಿಡೌನ್. ಅಳೋದು ನಿಲ್ಸು, ಅಳೋದು ನಿಲ್ಸು ನೀನು.
ಸರಿ ಸರ್, ಆಯ್ತು.
ಮಕ್ಕಳು ಈ ಥರ ಎಲ್ಲ ಹೊಡೆದಾಡಬಾರ್ದು. ನೀವು ಒಳ್ಳೆ ಮಕ್ಕಳ, ಕೆಟ್ಟ ಮಕ್ಕಳ ನೀವು?
ಒಳ್ಳೆ ಮಕ್ಕಳು, ಒಳ್ಳೆ ಮಕ್ಕಳು ಸರ್.
ಗಲಾಟೆ ಮಾಡಬಾರ್ದು, ಸರಿನಾ? ಇವಾಗೆಲ್ಲ ಹೋಮ್ವರ್ಕ್ ಮಾಡ್ಕೊ ಬಂದಿದ್ದೀರಾ?
ಹಾ ಸರ್, ಮಾಡ್ಕೊ ಬಂದಿದ್ದೀನಿ ನಾನು. ನೋಡಿ, ಎಲ್ಲ ಟೇಬಲ್ ಮೇಲೆ ತಂದಿಡಿ. Okay sir. ಇವಾಗ ನಾನು ಜನರಲ್ ನಾಲೆಡ್ಜ್ ಕ್ವಶನ್ಸ್ ಕೇಳ್ತೀನಿ, ಹೇಳ್ಬೇಕು ನೀವು, ಆಯ್ತಾ? Okay sir. ನನಗೆ ಟೂಗ್ ಹೋಗ್ಬೇಕು ಅನಿಸ್ತೈತೆ. ನೋಡಮ್ಮ, ಇನ್ನೇನೋ ಬ್ರೇಕ್ ಟೈಮ್ ಬರುತ್ತೆ, ಆಮೇಲೆ ಹೋಗು, ಓಕೆನಾ? Urgent sir. ಇರಮ್ಮ, ಇನ್ನು 5 ನಿಮಿಷಕ್ಕೆ ಏನಾಗಲ್ಲ. ಹೇಳಮ್ಮ ತೇಜ, ನಮ್ಮ ರಾಷ್ಟ್ರ ಪಕ್ಷಿ ಯಾವುದು? ಗಿಳಿ. ಗಿಳಿನಾ? ಸರ್, ನಾನು ಹೇಳ್ತೀನಿ. ವೆರಿ ಗುಡ್, ಹೇಳಪ್ಪ. ಸರ್, ಭಾರತ ಸರ್ಕಾರವು ಫೆಬ್ರವರಿ 1, 1963ರಲ್ಲಿ ನವಿಲನ್ನು ರಾಷ್ಟ್ರೀಯ ಪಕ್ಷಿ ಎಂದು ಘೋಷಿಸಿತು. ವೆರಿ ಗುಡ್, ಗುಡ್ ಬಾಯ್. ಹೊಡಿರಿ ಕ್ಲಾಪ್ಸ್ ಎಲ್ಲ. ಗೊತ್ತಾಯ್ತಮ್ಮ ಯಾವುದು? ನವಿಲು. ಹಾ, ತಿನ್ನೋದೊಂದು ಚೆನ್ನಾಗಿ ಕಲ್ತಿದೀಯಾ, ತಿನ್ನೋದು ಬಾತ್ರೂಮ್ಗೆ ಹೋಗೋದು. ಚೆನ್ನಾಗಿ ಓದ್ಕೊ ಬರಬೇಕು ಯಾವಾಗಲೂ. ಒಂದು ಒಂದು ದಿನ ನೀನು ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿದೀಯ ನೀನು. ಚೆನ್ನಾಗಿ ಓದಬೇಕು, ಆಯ್ತಾ? ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಜಿಂಕೆ. Sir, wrong sir, wrong answer. Right answer ನಾನು ಹೇಳ್ತೀನಿ. ಗುಡ್ ಗುಡ್, ಹೇಳಪ್ಪ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಯಾಕೆ ಅದನ್ನು ಘೋಷಿಸಿದ್ರು ಅಂದರೆ, ಚುರುಕುತನ, ಸೊಬಗು ಮತ್ತು ಶಕ್ತಿಯನ್ನು ನೋಡಿ ಅದನ್ನು ನಮ್ಮ ದೇಶದ ರಾಷ್ಟ್ರ ಪ್ರಾಣಿ ಎಂದು ಘೋಷಿಸಿದರು. ವೆರಿ ಗುಡ್, ವೆರಿ ಗುಡ್ ಕಣಪ್ಪ, ವೆರಿ ಗುಡ್. ನೋಡಮ್ಮ, ನೋಡು, ಕಲ್ತ್ಕೋ. ಸುಮ್ ತಿನ್ಬಿಟ್ಟು ತಿನ್ಬಿಟ್ಟು ಕುತ್ಕೊಳ್ಳೋದಲ್ಲ. ವೆರಿ ಗುಡ್ ಕಣಪ್ಪ. ಇವಾಗ ನೀನು ಹೊಸ ಅಡ್ಮಿಷನ್ ಅಲ್ವಪ್ಪ? ಫಸ್ಟ್ ಎಲ್ಲಿ ಓದ್ತಾ ಇದ್ದೆ ನೀನು? ಸರ್, ನಮ್ದು ರಾಮೇನಹಳ್ಳಿ, ಅಲ್ಲಿಂದ ನಾವು ಬಂದಿರೋದು, ನಮ್ಮ ಅಪ್ಪ ಅಮ್ಮ ಎಲ್ಲ. ವೆರಿ ಗುಡ್. ಏನ್ ನಿಮ್ಮಪ್ಪ ಏನ್ ಕೆಲಸ ಮಾಡ್ತಾರೆ? ಕೂಲಿ ಕೆಲಸ ಮಾಡ್ತಾರೆ ಸರ್. ಓಹೋ, ನಿಮ್ಮಮ್ಮ? ಅವರು ಸರ್ ಕೂಲಿ ಕೆಲಸ ಮಾಡ್ತಾರೆ. ವೆರಿ ಗುಡ್, ವೆರಿ ಗುಡ್. ಆಯ್ತು ನೋಡು, ನಿಮ್ಮ ತಂದೆ ತಾಯಿ ಕಷ್ಟಪಡ್ತಾರೆ, ನೀನು ಚೆಂದಾಗಿ ಓದಿ ಅವ್ರಿಗೆ ಒಳ್ಳೆ ಹೆಸರು ತರ್ಬೋದು, ಓಕೆನಾ? ನೀನು ಒಳ್ಳೆ ಗುಡ್ ಬಾಯ್, ತುಂಬ ಚೆನ್ನಾಗಿ ಓದ್ತೀಯಾ. ಇದೇ ಥರ ಓದಿದ್ರೆ ತುಂಬ ಇಂಪ್ರೂವ್ ಆಗ್ತೀಯಾ. Very good.
ಇದೆಲ್ಲ ಯಾರು ಹೇಳ್ಕೊಡ್ತಾರೆ ನಿನಗೆ? ಅಮ್ಮ ಹೇಳ್ಕೊಡ್ತಾರೆ ಮನೇಲಿ. Very good. ನೋಡಿ ಮಕ್ಕಳ, ಈ ಥರ ಅಭ್ಯಾಸ ಮಾಡಬೇಕು ಎಲ್ರೂ. ನೋಡಿ ಯಾವ ಥರ ಹರೀಶ್ ಎಷ್ಟು ಗುಡ್ ಬಾಯ್ ಅಂತ. Thank you sir. ಎಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಬುದ್ಧಿವಂತ ನೋಡಿ ಎಲ್ರೂ. ನೋಡಪ್ಪ, ನೀನೇ ಇವತ್ತಿಂದ ಕ್ಲಾಸ್ ಲೀಡರ್, ಓಕೆನಾ? ಎಲ್ಲ ಮಕ್ಕಳು ನೀನೇ ನೋಡ್ಕೋಬೇಕು. Okay sir. Class ಲೀಡ್ರಾ? ಬಾ ನೀನು ಹರೀಶ್, ಬಾ ನೀನು ಮುಂದೆ ಬೆಂಚಲ್ಲಿ ಕೂತ್ಕೋ. ತೇಜು ಪಕ್ಕದಲ್ಲಿ ಕುಣ್ಸ್ಕೋ. ಮತ್ತೆ ಅವನ ಕೈಲಿ ನೀನೆಲ್ಲ ಹೇಳ್ಸ್ಕೋಬೇಕು. ನೀನು ತುಂಬ ಡಲ್ಲಿದ್ಯಾ ನೀನು, ಈ ಥರ ಆದ್ರೆ ತುಂಬ ಕಷ್ಟ ಆಗುತ್ತೆ ತೇಜು. ನೋಡು, ಅವನ ಕೈಲೆಲ್ಲ ಪಾಠ ಎಲ್ಲ ನೀನು ಹೇಳ್ಸ್ಕೊ. ನೋಡಪ್ಪ ಹರೀಶ್, ಇವಳು ಸ್ವಲ್ಪ ಹೇಳ್ಕೊಡು, ಏನು ಬರಲ್ಲ. ಆ ಆ ಈ ಹೇಳಮ್ಮ. ಸರ್, ಅ ಆ ಇ ಈ ಉ ಉ ರು ಉ A A I O ಔ ಅಂ ಅ ಹ ಕ ಕ ಗ ಗ. ಸರ್, ನಾನು ಬರ್ದು ತೋರಿಸ್ತೀನಿ, ಹೇಳಕ್ ಬರಕಿಲ್ಲ. ಹೇಳಕ್ ಬರಲ್ವಾ? ಹೇಳಿಸ್ಕೊ ಆಯ್ತಾ? ಹರೀಶ್ ಬಾ ನೀನು, ಫ್ರಂಟ್ ಬೆಂಚಿಗೆ ಬಾ ನೀನು, ಬಾ ಮುಂದೆ ಬಾ. Thank you sir. ಜಗಳ ಆಡಬಾರ್ದು ತೇಜು, ಅವನ ಜೊತೆ ಸೆಕೆಂಡ್ ಮಾಡು. ಸಾರಿ ಕೇಳೋಣ. ಸಾರಿ ಕಣೋ. ನನ್ನ ಕಡೆಯಿಂದನೂ ಸಾರಿ ಕಣೆ. ಕ್ಲಾಸಲ್ಲಿ ಯಾರು ಗಲಾಟೆ ಮಾಡಬಾರ್ದು ಮತ್ತೆ ಹೊಡೆದಾಡಬಾರ್ದು. ಹರೀಶ್, ಯಾರಾದರೂ ಗಲಾಟೆ ಮಾಡಿದ್ರೆ ನೀನು ಬೋರ್ಡ್ ಮೇಲೆ ನೇಮ್ ಬರಿ, ಆಯ್ತಾ? Okay sir. ಸರಿ ಸರಿ. ಇವಾಗ ಇವತ್ತು ಫಸ್ಟ್ ಡೇ ಅಲ್ವಾ, ಬೇರೆ ಯಾವುದು ಪೀರಿಯಡ್ ಇರಲ್ಲ ಇವತ್ತು. ಮನೆಗೆ ಹೊರಡಿ ನೀವು. Thank you sir. ಅಮ್ಮ. ಏನವ ಎಲ್ಲ ಬ್ಯಾಗು? ನಾನು ಮನೇಲಿ ಇಟ್ಬಿಟ್ಟು ಬಂದೆ, ಮನೆಗೆ ಹೋಗಿದೆ. ಅಮ್ಮ, ಹರಿ ಸರ್ ನಮ್ಗಿಂತ ಚಂದಾಗಿ ಓದ್ತಾನೆ. ನಾನು ಹೋಯ್ತೀನ ನಾಳೆಕಿಂತ ಸ್ಕೂಲ್ಗೆ ನನಗಂತ ಹೋಗು. ಏನವ? ಅವನು ಹರಿ ಸರ್ ಮಾಸ್ಟರ್ಗೆ ಹೇಳ್ಬಿಟ್ಟು ನಂಗೆ ಹೊಡಿಸ್ದ. ನೀನೇನಂದವ? ನನ್ನ ಪಕ್ಕದಲ್ಲಿ ಕೂತಿದ್ದೆ, ಅದಕ್ಕೆ ಹೋಗಿ ಲಾಸ್ಟ್ ಬೆಂಚ್ ಕುಂತ್ಕೊಳ್ಳೋ ಅಂದೆ. ಅಷ್ಟೊತ್ತಿಗೆ ಅವ್ನು ಅಳ್ತಿದ್ದ ಅಂದ್ಬಿಟ್ಟು ಸರ್ ಬಂದ್ಬಿಟ್ಟು ನನಗೆ ಬೈದ್ಬಿಟ್ರು. ಆಮೇಲೆ ಚಂದಾಗಿ ಓದ್ತಾನೆ ಕಣಮ್ಮ, ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡ್ದ. ಅದಕ್ಕೆ ಅವನ್ನ ಕ್ಲಾಸ್ ಲೀಡ್ರ್ ಮಾಡವ್ರೆ. ಇವಾಗ ಗಲಾಟೆ ಮಾಡಿದ್ರೆ ಆಮೇಲಿಂದ ಏನಾದ್ರೂ ಅವನೇ ಹೆಸರೆಲ್ಲನೂ ಬರಿಬೇಕು ಅಂತೆ ಬೋರ್ಡಲ್ಲಿ. ಅಮ್ಮ, ನಾನು ಹೋಯ್ಕಿಲ್ಲ, ಹೋಗು. ಅವ್ನ್ ಲೀಡ್ರ್ ಆದ್ರೆ ನನ್ಗೆ ಇಷ್ಟ ಆಯ್ಕಿಲ್ಲ, ಸ್ಕೂಲ್ನೇ ಬಿಟ್ಬಿಡ್ತೀನಿ. ಅಯ್ಯೋ ಮುಂಡೆ ಮಗನೇ, ಅಷ್ಟು ಚೆನ್ನಾಗಿ ಓದದವ ವೈದೆ? ಕಣಮ್ಮ, ಎಲ್ಲ ಆನ್ಸರ್ಗೂ ಕ್ವಶನ್ಗೂ ಆನ್ಸರ್ ಮಾಡ್ಬಿಟ್ಟು ಸರ್ ಹತ್ರ ಗುಡ್ ಅನ್ಸ್ಕೊಂಡ. ಅಯ್ಯೋ, ಅದು ಮಲ್ಲಗ್ರ ಬಂದೋಗ ಊರಿಂದ ಊರಿಗೆ ಬಂದವೆ ನೋಡು. ನೋಡಿ ಯಾವ ತಲೆ ಓದಿದಾವ ಅಂದ್ಬಿಟ್ಟು ಊರಿಂದ ಊರಿಗೆ ಬಂದವೆ. ತಿನ್ನಕ ಅನ್ನಕ್ಕೆ ಗೊತ್ತಿಲ್ಲ ಮುಂಡೋಕೆ. ಬಾಡಿಗೆ ಮನೇಲಿ ಇತ್ಕೊಂಡು ಊರಿಂದ ಊರಿಗೆ ಬಂದವೆ. ಚೆನ್ನಾಗಿ ಓದ್ತಾನೆ ಅಂತೀಯಲ್ಲ ಮಗ, ಒಂದೇ ದಿವಸ ಗೊತ್ತಾಗೋಯ್ತಾನು ಓದೋದು ಮಾಸ್ಟರ್ಗಳಿಗೆ? ಅದೇ ಹೆಂಗ್ ಲೀಡ್ರ್ ಮಾಡಿದ್ರು ಅವರು? ಬತ್ತಿ ನಡಿ ನಿಮ್ಮ ಮಾಸ್ಟರ್ ತಕ್ಕೆ, ಇಳಿಸ್ತೀನಿ ಮರ್ವಾದಿ. ಅದು ಹೆಂಗೆ ಕಂಡವ್ರ ಊರವ್ರು ಮಾಡಿದಾರೆ, ಇನ್ನು ಯಾರು ಈ ಊರವ್ರು ಐಕ್ಲೆ ಐತಿಲ್ವಂತ ಊರಿಂದ ಊರಿಗೆ ಬಂದವ್ರನ್ನ ಮಾನಿಟ್ರ್ ಮಾಡಾರ, ಲೀಡ್ರ್ ಮಾಡಾರ. ಬತ್ತಿ ನಡಿ, ಬತ್ತಿ ನಡಿಗ, ನಾನು ಇಳಿಸ್ತೀನಿ ನಿಮ್ಮ ಮಾಸ್ಟರ್ಗೆ.
ಅಮ್ಮ, ನೀನ್ ಕೇಳಮ್ಮ, ನೀನು ಹೆಂಗಾದ್ರೂ ಮಾಡಿ ಯಾರಾದ್ರೂ ಲೀಡರ್ ಆಗ್ಲಿ, ಅವನ್ ಮಾತ್ರ ಲೀಡರ್ ಆಗೋದು ನಂಗೆ ಇಷ್ಟನೇ ಇಲ್ಲಮ್ಮ. ಇಲ್ಲಿ ನೋಡಿದ್ರೆ ಇಲ್ಲಿ ಬಂದು ಟಾರ್ಚರ್ ಕೊಡ್ತಾನೆ ಅಜ್ಜಿ, ಅವಳನ್ನೇ ಇಷ್ಟಪಡ್ತದೆ. ಅಲ್ಲಿ ನೋಡಿದ್ರೆ ಕ್ಲಾಸ್ ರೂಮಲ್ಲೂ ಅಷ್ಟೇನೆ, ನಂಗೆ ನೆಮ್ಮದಿನೇ ಇಲ್ಲ. ನಾನು ಬೇರೆ ಸ್ಕೂಲು ಸೇರ್ಕೊತೀನಿ, ಇಲ್ಲಾಂದ್ರೆ ಅವ್ನು ಲೀಡರ್ ಆಗೋದು ತಪ್ಪಿಸು ನೀನು.
ಹೋಗ್ಬಿಟ್ಟು ಬರ್ತೀನಿ ಸುಮ್ಕೆ, ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀನಿ. ಅವ ಹಿಂಗೆ ಇಳಿಸ್ತೀನಿ, ಗಾಳಿಗರ ತೆಗಿತೀನಿ. ಅದು ಹೆಂಗೆ ಕಂಡರೂರಿಂದ ಬಂದವ್ರನ್ನ ಮಾನಿಟ್ರ್ ಮಾಡೋರು ನಾನು ನೋಡ್ತೀನಿ. ಓ, ನಮ್ಮೂರಲ್ಲಿ ಐಕ್ಳುಗಳು ಯಾವ ಓದಕ್ಕೆ ಇಲ್ವಂತ. ಸುಮ್ಕಿರಿಗೆ ಎಲ್ಲರೂ ಎತ್ಕಡ್ತೀನಿ, ಹೆಂಗೆ ಎತ್ಕಡ್ತೀನಿ ಅಂತ. ಊರಿಂದ ಊರು ಬಂದು ಇನ್ನುವೇ ಬಂದು ತಿಂಗಳು ತುಂಬಿಲ್ಲ ಅಲೇ ಊರಿಗೆ ಲೀಡ್ರ್ ಆಗ್ಬಿಟ್ನ ಸ್ಕೂಲ್ಗೆಲ್ಲವ. ಸರಿ, ಅದವನು ಅವನು ಒಳ್ಳೆ ಮೇಷ್ಟ್ರ ಯಾಕದ್ ಬಿಡು, ಚೆನ್ನಾಗಿ ಪಾಠ ಮಾಡ್ತಾನೆ ಅವನುವೆ. ಇಳಿಸ್ತೀನಿ ಸುಮ್ಕಿರು, ಮರುವದೇ ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರವ. ನೀನೇ ಕತ್ತಿಯೇ, ಅವ್ನು ಲೀಡ್ರ್ ಆಗ ತಪ್ಪಿಸ್ತೀನಿ ನಾನು ಸುಮ್ಕಿರು.
ಅಮ್ಮ, ಅವನಿಂದ ನಂಗೆ ಇಷ್ಟನೇ ಇಲ್ಲ ಅವನು ಕಣಮ್ಮ. ಅಮ್ಮ, ಅವನ್ನ ಇಲ್ಲಿಂದ ಓಡಿಸ್ಬೇಕು ಹೆಂಗಾರು ಮಾಡಿ. ಯಾಕಮ್ಮ ಅವ್ರು ನಮ್ಮೂರಿಗೆ ಬಂದ್ರು? ನನ್ಗೆ ಇಷ್ಟನೇ ಇಲ್ಲ ಕಣಮ್ಮ. ಅಜ್ಜಿ ನನ್ನ ತೊಡೆ ಮೇಲೆ ಕುಣ್ಸ್ಕೊಳಕ್ಕೆ ನನ್ನ ಕುಣ್ಸ್ಕೋಬೇಕು ತಾನೆ? ನಾನ್ ತಾನೇ ಅವ್ರ ಮೊಮ್ಮಗಳು. ಆ ಹುಡುಗನ್ ಕುಣ್ಸ್ಕೊತದೆ, ಆಮೇಲಿಂದ ತಿಂಡಿರಂತ ಕೊಡ್ತದೆ.
ಓಡ್ ಬತ್ತೀನಿ ಸುಮ್ಕಿರು, ನಿಮ್ಮ ಅಷ್ಟಕ್ಕೆ ಕೇಳ್ತೀನಿ ಯಾವ ಅದು ಹೆಂಗೆ. ಆಗ್ಲಿಂದೆಲ್ಲ ಓದಿರೋ ಮಕ್ಳೇನಾಗಬೇಕು, ಈಗ ಬಂದು ಮೂರನೇ ಕ್ಲಾಸ್ ಅವ್ನು ಸೇರ್ಕೊಬಿಟ್ಟ ತಕ್ಷಣ ಅವ್ನು ಲೀಡರ್ ಮಾಡ್ಬಿಟ್ರೆ ಅದು ಹೆಂಗೆ, ಅದು ಹೆಂಗೆ ಅಂತ. ಓ, ಅವ ಏನು ಒಳ್ಳೆ ಸುಮಾರಾಗಿ ಬುದ್ಧಿ ಕಲ್ತವನೆ. ಮೊದಲು ನಮ್ಮೂರವ್ರಿಗೆ ಆದ್ಯತೆ ಕೊಡ್ಬೇಕು ತಾನೆ. ಸುಮ್ಕಿ ನಿನ್ನ ತಲೆಗೆಸ್ಕೊಬೇಡ, ನಾನು ಹೋಗ್ಬಿಟ್ಟು ಬರ್ತೀನಿ. ಅದು ಹೆಂಗೆ ಲೀಡರ್ ಮಾಡಿದ್ರಿ ಅಂತ ಕೇಳ್ಕೊಂಡು ಮಾಸ್ಟರ್ನ ಹೋಗ್ಬಿಟ್ಟು ಬರ್ತೀನಿ. ಸುಮ್ನಿರು, ನನ್ನ ಮಗಳನ್ನೇ ಮಾಡ್ಲಿ ಲೀಡ್ರೆ, ನನ್ನ ಮಗಳು ಮಾಡಕ್ಕಾಯ್ಕಿಲ್ವ ಕೇಳ್ತೀನಿ ಸುಮ್ಕಿರು.
ಅಮ್ಮ, ನಾನ್ ಲೀಡರ್ ಆಗದರು ಸಿಕ್ಕಿಲ್ಲ, ಅವನಂತೂ ಲೀಡರ್ ಆಗೋದ್ ಬೇಡ. ಅವನು ತುಂಬಾ ಕೊಪ್ ತೋರಿಸ್ತಾನೆ ನನ್ ಮುಂದ್ಗಡೆ ಮೇಲೆ ಲೀಡರ್ ಆಗ್ಬಿಟ್ಟೆ ಅನ್ಬಿಟ್ಟು. ಅಮ್ಮ, ಪ್ಲೀಸ್ ಕಣಮ್ಮ, ಅವನ್ ಮಾತ್ರ ಲೀಡರ್ ಆಗೋದ್ ನನ್ಗಂತೂ ಒಂಚೂರು ಇಷ್ಟ ಇಲ್ಲ. ಪ್ಲೀಸ್ ತಪ್ಪಿಸ್ಬೇಕು ನೀನು.
ಸರಿ ಸರಿ, ಆಯಿತು ಸುಮ್ಕಿರು, ನಾನು ಹೋಗ್ಬಿಟ್ಟು ಬರ್ತೀನಿ. ಹೋಗು ಒಳಕ್ಕೆ ಹೋಗು, ಅನ್ನಕ್ಕೆ ಮಡ್ಗಿನಿ ತಿನ್ನೋಗು. ಹಂಗೆ ಗೋಡಂಬಿ ದ್ರಾಕ್ಷಿನೂ ಉಣಿ ಹಾಕಿನಿ, ತಿನ್ನೋಗು.
ಆಯ್ತು ಅಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.